ಹಲೋ ವೀಕ್ಷಕರೇ, welcome back to my YouTube channel. ಯಾರೆಲ್ಲ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಗರದ ಪ್ರಮುಖ ರಸ್ತೆಗಳಲ್ಲಿ ರಾತ್ರಿ ವೇಳೆ ನಡೆದುಕೊಂಡು ಹೋಗುತ್ತಿದ್ದ ಅಪರಿಚಿತರಿಗೆ ಬೈಕ್ನಲ್ಲಿ ಬಂದು ಸುಖ ಸುಮ್ಮನೆ ಹೊಡೆದು ಹೋಗುತ್ತಿದ್ದ ಯುವಕನನ್ನು ಪೊಲೀಸರು ಬಂಧಿಸಿದ್ದಾರೆ. ಆತ ಏತಕ್ಕೆ ಹೊಡೆಯುತ್ತಿದ್ದ ಎಂಬ ಕಾರಣ ಕೇಳಿ ಪೊಲೀಸರೇ ಶಾಕ್ ಆಗಿದ್ದಾರೆ. ಬನ್ನಿ, ಆ ಒಂದು ಸ್ಟೋರಿ ಏನಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೇನೆ. ನಗರದಲ್ಲಿ ಹಲವು ದಿನಗಳಿಂದ ರಾತ್ರಿ ವೇಳೆ ವಿವಿಧ ರಸ್ತೆಗಳಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ಜನರಿಗೆ ಬೈಕ್ನಲ್ಲಿ ಹೋಗುತ್ತಿದ್ದ ಯುವಕ ಸುಖ ಸುಮ್ಮನೆ ಹೊಡೆದು ಹೋಗುತ್ತಿದ್ದನು. ಈ ಬಗ್ಗೆ ಐದಾರು ದೂರುಗಳು ದಾಖಲಾಗಿದ್ದಕ್ಕೆ ಯಾವುದೇ ದ್ವೇಷ ಇಲ್ಲದಿದ್ದರೂ ಹೋಗೋರಿಗೆ ಯಾಕೆ ಹೊಡೆದು ಹೋಗುತ್ತಿದ್ದಾನೆ ಎಂದು ಪೊಲೀಸರು ತಲೆಕೆಡಿಸಿಕೊಂಡಿದ್ದರು. ಆದರೂ ಯುವಕನನ್ನು ಪತ್ತೆ ಹಚ್ಚಿ ಹಿಡಿದು ವಿಚಾರಣೆ ಮಾಡಿದಾಗ ಆತ ವಿಚಿತ್ರ ಕಾರಣವನ್ನು ಬಿಚ್ಚಿಟ್ಟಿದ್ದಾನೆ. ಅಪರಿಚಿತ ದಾರಿಹೋಕರನ್ನು ನಿರಂತರವಾಗಿ ಹೊಡೆಯುತ್ತಿದ್ದ ಯುವಕನನ್ನು ಕೊನೆಗೂ ಬಂಧಿಸಲಾಗಿದೆ. ಆದರೆ ಜನರನ್ನು ಹೊಡೆಯುವಾಗ ತನ್ನ ಖಿನ್ನತೆಗೆ ಶಮನವಾಗುತ್ತದೆ ಎಂಬ ಯುವಕನ ಬಹಿರಂಗಪಡಿಸುವಿಕೆ ಪೊಲೀಸರನ್ನು ದಿಗ್ಭ್ರಮೆಗೊಳಿಸಿದೆ. ಉತ್ತರ ಪ್ರದೇಶದ ಮೀರಠ್ನ ಕಪಿಲ್ ಕುಮಾರ್ ಎಂಬಾತನನ್ನು ದಾರಿಹೋಕರನ್ನು ಹೊಡೆದ ಆರೋಪದ ಮೇಲೆ ಪೊಲೀಸರು ಬಂಧಿಸಿದ್ದಾರೆ. ತನ್ನ ದೇಹದಲ್ಲಿನ ಹೆಚ್ಚುವರಿ ಡೋಪಮೈನ್ ಅನ್ನು ಕಡಿಮೆ ಮಾಡಲು ಬೀದಿಯಲ್ಲಿ ಹೋಗುವವರನ್ನು ಹೊಡೆಯುತ್ತಿದ್ದೆ ಎಂದು ಆತ ಪೊಲೀಸರಿಗೆ ತಿಳಿಸಿದ್ದಾನೆ. ಜೀವನದಲ್ಲಿ ಸತತವಾಗಿ ಎದುರಾದ ಕೆಟ್ಟ ಅನುಭವಗಳು ಕಪಿಲ್ನನ್ನು ಖಿನ್ನತೆಗೆ ಒಳಪಡಿಸಿದ್ದವು. ತಂದೆಯ ಸಾವು ಮತ್ತು ನಂತರ ತಾಯಿಯ ಪುನರ್ವಿವಾಹ ಕಪಿಲ್ನನ್ನು ಮಾನಸಿಕವಾಗಿ ತುಂಬಾ ಖಿನ್ನತೆಗೆ ಒಳಗಾಗುವಂತೆ ಮಾಡಿತು. ನಿಧಾನವಾಗಿ ಖಿನ್ನತೆಗೆ ಒಳಗಾದ ಕಪಿಲ್ ಕಳೆದ ಐದು ಆರು ತಿಂಗಳಿನಿಂದ ತನ್ನ ಸ್ಕೂಟರ್ನಲ್ಲಿ ಮೀರತ್ನ ಬೀದಿಗಳಲ್ಲಿ ಹೋಗುವಾಗ ದಾರಿಯಲ್ಲಿ ಸಿಗುವವರನ್ನೆಲ್ಲ ಹೊಡೆಯುತ್ತಿದ್ದ ಎಂದು ಪೊಲೀಸರು ತಿಳಿಸಿದ್ದಾರೆ. ಕಪಿಲ್ ದಾರಿಹೋಕರನ್ನು ಹೊಡೆಯುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳಲಾಗಿದೆ. ಮಹಿಳೆಯರು ಮತ್ತು ನಿವೃತ್ತ ಪಿಸಿಎಸ್ ಅಧಿಕಾರಿ ಸೇರಿದಂತೆ ಹಲವರು ಕಪಿಲ್ನ ಖಿನ್ನತೆಯ ಬಿಸಿಯನ್ನು ಅನುಭವಿಸಿದ್ದಾರೆ.
ದೂರುಗಳು ಹೆಚ್ಚಾದಾಗ ಪೊಲೀಸರು ಕಪಿಲ್ನನ್ನು ಬಂಧಿಸಿದ್ದರು. ಸುಮಾರು ಐದು ವರ್ಷಗಳ ಹಿಂದೆ ಕಪಿಲ್ ತನ್ನ ತಂದೆಯನ್ನು ಕಳೆದುಕೊಂಡಿದ್ದ. ಇದಾದ ಕೆಲವೇ ತಿಂಗಳುಗಳ ನಂತರ ತಾಯಿ ಮರುವಿವಾಹವಾದರು. ಈಗ ಕಪಿಲ್ ತಾಯಿ ಮತ್ತು ಮಲತಂದೆಯೊಂದಿಗೆ ವಾಸಿಸುತ್ತಿದ್ದಾನೆ. ಉದ್ಯೋಗವಿಲ್ಲದ ಕಾರಣ ತಾನು ಖಿನ್ನತೆಗೆ ಒಳಗಾಗಿದ್ದಾನೆ ಮತ್ತು ಕುಟುಂಬದಲ್ಲಿನ ತೊಂದರೆಗಳಿಂದ ಪಾರಾಗಲು ಮತ್ತು ಒತ್ತಡವನ್ನು ನಿವಾರಿಸಲು ದಾರಿಹೋಕರನ್ನು ಹೊಡೆಯುವ ವಿಚಿತ್ರ ಕೃತ್ಯ ಮಾಡುತ್ತಿರುವುದಾಗಿ ಕಪಿಲ್ ಪೊಲೀಸರಿಗೆ ತಿಳಿಸಿದ್ದಾನೆ. ಜೀವನದಲ್ಲಿ ಒಳ್ಳೆಯದು ಆಗದ ಕಾರಣ ಕೆಟ್ಟ ಕೆಲಸಗಳನ್ನು ಮಾಡಿದರೆ ಏನಾದರೂ ಒಳ್ಳೆಯದು ಆಗಬಹುದು ಎಂದು ಭಾವಿಸಿದ್ದೆ ಎಂದು ಆತ ಹೇಳಿದ್ದಾನೆ ಎಂದು ವರದಿಗಳು ತಿಳಿಸಿವೆ. ಕಪಿಲ್ಗೆ ಸೂಕ್ತ ಚಿಕಿತ್ಸೆ ಒದಗಿಸಲಾಗುವುದು ಎಂದು ಮೀರತ್ ಪೊಲೀಸರು ತಿಳಿಸಿದ್ದಾರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೊಸ ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್, ಜೈ ಭಾರತ್.